ಈತ ಪ್ರತಾಪ್ಗೆ ಆವಾಜ್ ಬಿಟ್ಟಂಥ ವಿನಯ್ ಫುಲ್ ಶಾಕ್ನಲ್ಲಿದ್ದಾನೆ ಅಂತ ಹೇಳ್ಬೋದು. ಏಕೆಂದರೆ ಎಷ್ಟು ದಿನ ಆದ ನಂತರ ಪ್ರತಾಪ್ ಈಗ ತಿರುಗಿ ಬಿದ್ದಿದ್ದಾನೆ. ಪ್ರತಾಪಿಗೆ ತಿರುಗಿ ಬಿದ್ದಿರೋದನ್ನು ನೋಡಿ ಒಂದು ಕ್ಷಣ ಈಗ ಬೆಚ್ಚಿ ಬಿದ್ದೋಗಿದ್ದಾನೆ ಅಂತ ಹೇಳ್ಬೋದು. ಹೌದು, ಆತ ಏನು ಯೋಚನೆನೂ ಮಾಡೋಕ್ಕಾಗಿರಲ್ಲೋ ಅದೆಲ್ಲ ಇವತ್ತು ನಡೀತಾ ಇದೆ. ಅಷ್ಟೇ ದೊಡ್ಡ ಶಾಕ್ನಲ್ಲಿ ಕೂಡ ಇದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಅಮಾಯಕನ ಥರ ಬೋರ್ಡ್ ಹಾಕಿಕೊಂಡು ನಾಟಕ ಆಡ್ತಾನೆ ಪ್ರತಾಪ್ ಅಂತ ಹೇಳಿ ವಿನಯ್ ಹೇಳ್ತಾನೆ. ಇನ್ನು ಈ ಸಂಬಂಧ ಅವನು ಅಬ್ಜೆಕ್ಷನ್ ಕೂಡ ಮಾಡ್ತಾನೆ, ಸರಿಯಾಗಿ ರೀತಿ ಬೈತಾನೆ ಕೂಡ, ಏನೋ ಮಾಡ್ಕೊಳಕ್ಕಾಗುತ್ತೆ ಅನ್ನೋ ಪದಗಳನ್ನು ಕೂಡ ಉಪಯೋಗಿಸ್ತಾನೆ. ಸದ್ಯ ಇದನ್ನು ನೋಡಿದಂಥ ರೊಚ್ಚಿಗೆದಂಥ ಜನರು ಕೂಡ ಈಗ ಆಚೆ ವಿನಯ್ಗೆ ಬೈತಿದ್ದಾರೆ. ಹೋಗಿ ಹೋಗಿ ಆ ಪಾಪದವನ ಮೇಲೆ ನೀನು ಇದು ತೋರಿಸ್ತೀಯಲ್ಲ, ನಿನಗೆ ತಾಕತ್ತಿದ್ರೆ ಸಂಗೀತ ಮೇಲೆ ಹೋಗಿ ತೋರಿಸು, ಕಾರ್ತಿಕ್ ಮೇಲೆ ಹೋಗಿ ತೋರಿಸು, ನಿನಗೆ ಅದು ಪೊಗರು ತೋರ್ಸೋಕ್ಕಾಗಲ್ಲ, ಅದಕ್ಕೆ ಅವ್ರ ಹತ್ರ ಹೋಗಿ ಹಂಗೆ ನಿಗರ್ತಿದ್ಯಾ ಅಂತ ಹೇಳಿ ಸಾಕಷ್ಟು ಬೈತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಬರ್ತಾ ಬರ್ತಾ ವಿನಯ್ಗಂತೂ ತುಂಬಾ ಡಿಮೋಟಿವ್ ಆಗೋ ರೀತಿಲಿ ಹೊರಗಡೆ ಆಗ್ತದೆ. ಆದರೆ ವಿನಯ್ಗೆ ಇದು ಅರ್ಥ ಆಗ್ತಿಲ್ಲ. ನಾನು ಪ್ರತಾಪ್ಗೆ ಬೈದುಬಿಟ್ರೆ ದೊಡ್ಡ ಹೀರೋ ಆಗ್ತೀನಿ ಅನ್ನೋ ರೀತಿಲಿ ನಡ್ಕೊಳ್ತಿದ್ದಾನೆ ಪ್ರತಾಪ್ ಅಲ್ಲ ವಿನಯ್. ಆದರೆ ವಿನಯ್ಗ ದೊಡ್ಡ ಮಟ್ಟಿಗೆ ವಿಲನೇ ಆಗಿದ್ದಾನೆ ಅಂತಲೇ ಹೇಳ್ಬೋದು.